ಪ್ರೀತಿಯ ವೀಕ್ಷಕರೇ, ನಮಸ್ತೆ. ಬೆಂಗಳೂರು ಕೇಂದ್ರೀಯ ವಿಭಾಗ ಘಟಕ 1ರಲ್ಲಿ ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಬಹಳ ಯಶಸ್ವಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಮನು ಬಳಿಗಾರ್ ಅವರು, ಸತೀಶಣ್ಣನವರು, ಘಟಕ ವ್ಯವಸ್ಥಾಪಕರು ಹಾಗೂ ಸಾರಿಗೆ ಸಂಸ್ಥೆಯ ಕೇಂದ್ರ ಬಿಂದುವಾಗಿರುವ ಅಂತಾರಾಷ್ಟ್ರೀಯ ಕ್ರೀಡಾಪಟು ಹಾಗೂ ವೆಂಕಟೇಶಣ್ಣನವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಚ್ಚು ನೀನು. ಮುಕ್ತಿ ಇಲ್ಲ ನಮಗೆ ಎಂಬ ಯುಕ್ತಿಗೆ ಬಲಿಯಾದವರ ಜ್ಞಾನ ಶಕ್ತಿಯು ನೀನು. ನಮ್ಮ ಮುಕ್ತಿನ ಸಿಗೋದಿಲ್ಲ, ನಿತ್ಯ ನಾರಕಿಗಳು ಅಂತಿದ್ರು. ಆದ್ದರಿಂದ ಮುಕ್ತಿ ಇಲ್ಲ ನಮಗೆ ಎಂಬ ಯುಕ್ತಿಗೆ ಬಲಿಯಾದವರ ಜ್ಞಾನಶಕ್ತಿಯು ನೀನು. ಅವರು ಜ್ಞಾನಶಕ್ತಿ ನೀನು. ಹುಲ್ಲಿನಲ್ಲಿ ನೆಲ್ಲು ಬೆಳೆದೇನೆಂಬ ಛಲ ನೀನು. ಯೋಚನೆ ಆಲೋಚನೆ ಇಲ್ಲದ ನಿರ್ಲೋಚನರ ವಿಮೋಚನೆಯು. ಅವರು ಓದಿದ್ರೆ ವಿಮೋಚನೆ ಸಾಧ್ಯ, ಪ್ರಗತಿ ಸಾಧ್ಯ, ಅಭಿವೃದ್ಧಿ ಸಾಧ್ಯ. ವಿಷವಾಯುವಿನಲ್ಲಿ ಉಸಿರುಗಟ್ಟಿ ಸಾಯುವವರ, ಜಾತಿಯ ವಿಷವಾಯುವಿನಲ್ಲಿ ಉಸಿರುಗಟ್ಟಿ ಸಾಯುವವರ ಪ್ರಾಣವಾಯುವು ನೀನು. ಅದು ಅವರಿಗೆ ಗೊತ್ತು. ನಾವು ಕುಮಾರ ಆ ನೋವಿನಿಂದ ಬಳಲಿ ಸತ್ತವರ ಜಾಸ್ತಿ ಅಂತ ಹೇಳ್ತಾರೆ ಅವರು. ಅಸಮಾನತೆ ಮತ್ತು ಅಸ್ಪೃಶ್ಯತೆಯ ನೋವಿನಿಂದ ನಮ್ಮ ದೇಶದಲ್ಲಿ ಹೆಚ್ಚು ಜನ ಬಳಲ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ಜಾತಿಯ ವಿಷವಾಯುವಿನಲ್ಲಿ ಉಸಿರುಗಟ್ಟಿ ಸಾಯುವವರ ಪ್ರಾಣವಾಯುವು ನೀನು. ಭೀಕರ ಅಸ್ಪೃಶ್ಯತೆಯ ಕೊರೆವ ಚಳಿಗಾಳಿಗೆ, ಭೀಕರ ಅಸ್ಪೃಶ್ಯತೆಯ ಕೊರೆವ ಚಳಿಗಾಳಿಗೆ ಅಡ್ಡವಾದ ಚೈನಾ ಗೋಡೆ ನೀನು. ಇವತ್ತು ಯಾಕೆ ಅಸ್ಪೃಶ್ಯತೆ ಕಡಿಮೆ ಆಗೈತೆ ಅಂದ್ರೆ ನಮ್ಗ ಅಂಬೇಡ್ಕರ್ ಅವರ ಎಲ್ಲ ದೇವರುಗಳ ನೋಡ್ರಿ, ಬಹಳ ಮಂದಿ ನಾವು ದೇವರನ್ನ ಆರಾಧನೆ ಮಾಡ್ತೀವಿಲ್ಲ, ಎಲ್ಲ ದೇವರುಗಳ ಧ್ಯಾಸದಲ್ಲಿಯೇ ಇರ್ತಾರೆ. ಪರದೇಶಿಗಳ ಪರಮ ದೈವವೇ ನೀನು. Gods have forgotten us. Why should we worship them? Contention. ನಮ್ಮ ದೇವರು ಅಂಬೇಡ್ಕರ್. ನಾವು ಅವಾಗ ಎಲ್ಲ ದೇವರುಗಳು, all gods have forgotten this community, this strata of the society. Only Ambedkar has given us life and enlightenment.
ಸೊ ಎಲ್ಲಾ ದೇವರುಗಳು ಕೊಟ್ಟಿದ್ರು, ಆದ್ರೆ ನಮ್ಗೆ ಒತ್ತು ಹಚ್ಚಿ ನಮ್ಮ ಮ್ಯಾಲೆ ನಮ್ಮ ಕಲ್ಯಾಣ ಮಾಡಿದವರು ಅಂಬೇಡ್ಕರ್ ಅವರು. ಅದಕ್ಕೆ ಜನ ಅವ್ರಿಗೆ ಬಾಬಾ ಸಾಹೇಬ್ ಅಂತ ಕರೀತಾರೆ. ಅವ್ರ ಹೆಸರು ಭೀಮರಾವ್, ಆದ್ರೆ ಬಾಬಾ ಸಾಹೇಬ್ ಅಂತ ಹೇಳಿ, ಅಂದ್ರೆ ದೊಡ್ಡ ಮನುಷ್ಯ, ಅತಿ ದೊಡ್ಡ ವ್ಯಕ್ತಿಗೆ ಬಾಬಾ ಸಾಹೇಬ್, ರಾವ್ ಸಾಹೇಬ್ ಅಂತ ಬ್ರಿಟಿಷ್ ಕಾಲದಾಗ ಕೊಟ್ಟಿದ್ರು. ಇವರು ಬಾಬಾ ಸಾಹೇಬ್ ಅಂತ ಕರೆದ್ರು. ಹೀಗೆ ನಾನು ಬರೆದಂತ ಈ ಕವನ. ಅದಕ್ಕೆ ಎಲ್ಲರೂ ವಿದ್ಯಾವಂತರಾಗಬೇಕು, ಹೆಚ್ಚು ಹೆಚ್ಚು ವಿದ್ಯಾವಂತರಾಗಬೇಕು. ಈಗ ನಾವು ವಿದ್ಯಾವಂತರಾದವರು ಸಂಶೋಧನೆ ಕೈಗೊಳ್ಬೇಕು, ಸಮಾನತೆ ಬರಬೇಕು ಅಂತೇಳಿ ಸ್ವಾತಂತ್ರ್ಯ ಚಳವಳಿಗಾರರಿಗೆ ಬಹಳ ಪ್ರೋತ್ಸಾಹ ಕೊಡ್ತಾರೆ. ಆದ್ರೆ ಅದೇ ಹೊತ್ತಿಗೆ ಇದು ಬರಲಿ ಅಂತಿದ್ರು ಅವರು. ಅವ್ರಿಗೆ ಗೊತ್ತದು ಏನ್ರಿ ದೇಶದ ಬಿಟ್ಟು ಹೆಂಗಂತ. ದಯವಿಟ್ಟು ಯಾರು ಲಘುವಾಗಿ ಮಾತಾಡ್ಲೇಬಾರ್ದು, ಅದನ್ನ ಅನುಭವಿಸಿ ನೋಡ್ರಿ, ಒಂದು ದಿವಸ ಗೊತ್ತಾಗತ್ತೆ. ಆದ್ದರಿಂದ ಅವರು ಶಿಕ್ಷಣ, ಸಂಘಟನೆ, ಎಲ್ಲರೂ ಸಂಘಟಿತರಾಗಬೇಕು. ನಮ್ಮ ದೇಶದೊಳಗೆ ನಾವು ಒಗ್ಗಟ್ಟಿನಿಂದ ಹೋರಾಡಿಲ್ಲ ಅಂದ್ರೆ ಚೀನಾದ ಈಗಾಗಲೇ ಅತಿಕ್ರಮಣ ಮಾಡ್ತಾರೆ ಗಡಿಯಲ್ಲಿ. ನಾವು ನಮ್ಮ ನಮ್ಮೊಳಗ ಭೇದ ಭಾವ ಮಾಡಿಕೊಂಡು ಕುಂತಿಲ್ಲ ಅಂದ್ರೆ ಜಾತಿ ಜಾತಿ ನಡುವೆ, ಧರ್ಮ ಧರ್ಮಗಳ ನಡುವೆ, ಎಲ್ಲ ಜಾತಿಗಳು ಜನಾಂಗಗಳು ಅದಾರ.
ಏಯ್, ಯಾಕೆ ಇಲ್ಲಿದೆ?
ಈಗ ಆರ್ಥಿಕವಾಗಿ ಪ್ರಬಲರದಾರ ಬಹಳಷ್ಟು ಜನ. ಇವತ್ತು ಬಹಳ ಬದಲಾಗಿದೆ. ಆದ್ದರಿಂದ ಎಲ್ಲರೂ ಎಚ್ಚರಿಕೆಯಿಂದ ಮುಂದುವರಿಬೇಕು ನಾವು. ಅಂಬೇಡ್ಕರ್ ಅವರು ಬುದ್ಧ, ಬಸವ, ಅಂಬೇಡ್ಕರ್, ಹಂಗಾಗಿ ಇವರು ತತ್ವ ನನಗೆ ಬಹಳ ಖುಷಿ ಆಗ್ತದೆ ಹಾಕಿದ್ ನೋಡಿ. ಆದ್ರೆ ಎಲ್ಲ ಕಡೆನೂ ಬುದ್ಧ, ಬಸವ, ಅಂಬೇಡ್ಕರ್. ಅದೇ ಹಿಂದೆಲ್ಲ ಕೆಟ್ಟದ್ದು ಅಂತ ಯಾಕೆ ತಿಳ್ಕೊಬಾರ್ದು. ನಮ್ಮಲ್ಲೇ ವೇದದ ಕಾಲದಲ್ಲಿ ವಸುಧೈವ ಕುಟುಂಬಕಂ ಅಂತ ಹೇಳಿದ್ರು. ಅಂದ್ರೆ ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿದ ದೇಶದ ನಮ್ಮದು. ಸರ್ವೇ ಜನ ಸುಖಿನೋ ಭವಂತು ಅಂದ್ರು ಅವರು. ಯಾರು ಒಂದು ಜಾತಿಯ ಸುಖವಾಗಿರಲಿ ಅಂದ್ರೆ ಅವರು ಇಲ್ಲ. ನೋಡಿ, ಎಂತ ಚಂದ ನಮ್ಮ ತತ್ವ ಸಿದ್ಧಾಂತಗಳು ಹೆಂಗ್ ಬಂದವು. 5000 ವರ್ಷದಿಂದ ಹೇಳ್ಕೊಂಡು ಬಂದಿದ್ದು ವಸುಧೈವ ಕುಟುಂಬಕಂ. ಜಗತ್ತಿನಾಗ ಯಾರು ಹೇಳಿದ್ದಿಲ್ಲ ಅವಾಗ. ವಹಿಸಬೇಕು ಅಂತ ಹೇಳಿ ನಾನು ಕೇಳಿಕೊಂಡು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ತಿಳ್ಕೊಂಡು ಅನುಷ್ಠಾನ ಮಾಡುವಲ್ಲಿ ನಾವು ನಮ್ಮ ಹಿರಿಮೆಯನ್ನ ಗರಿಮೆಯನ್ನ ಮೆರಿಬೇಕು. ಅವಾಗ ಅವಾಗ ಇದಾಗತ್ತೆ. ಹಂಗೆ ಮಾಡುವಾಗ ಅನವಶ್ಯಕವಾಗಿ ಯಾರು ಮನಸ್ಸು ನೋಯಿಸಬಾರ್ದು. ಯಾಕಂದ್ರೆ ಒಳ್ಳೇದು ಯಾವಾಗ ನಾ ಹೇಳ್ತೀನಿ, 5000 ವರ್ಷದಿಂದ ನಮ್ಮ ಪರಂಪರೆಯೊಳಗೆ ಎಲ್ಲ ಒಳ್ಳೆಯ ಅಂಶಗಳು ಬೇಕಾದಷ್ಟು ಅದಾವು. ಅವುಗಳನ್ನು ನಾವು ಯಾವಾಗಲೂ ಪಾಲಿಸ್ಬೇಕು. ಆದ್ರಿಂದ ಅನವಶ್ಯಕವಾಗಿ ಬೇರೆಯವರ ಮೇಲೆ ದ್ವೇಷ ಮಾಡೋದು, ಅಸೂಯೆ ಮಾಡೋದು, ಕೀಟ್ಲೆ ಮಾಡೋದು ಮಾಡಬಾರ್ದು. ಹೇಗೆ ಮಾಡಬೇಕು, ಕಾನೂನಿನ ಪ್ರಕಾರ ಹೆಂಗೆ ಮಾಡಬೇಕು, ಹೋರಾಟದ ಮೂಲಕ ಹೆಂಗೆ ಮಾಡಬೇಕು, ಪರಸ್ಪರ ಹೊಡೆದಾಟದಿಂದ ಅಲ್ಲ, ಬಡಿದಾಟದಿಂದ ಅಲ್ಲ, ಹೋರಾಟದಿಂದ ಮಾಡಬೇಕು. ಇಂಥ ಕಾರ್ಯವನ್ನು ತಾವೆಲ್ಲ ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ಕೇಳಿಕೊಂಡು.
ಇದೆ, ಲೇಖನಗಳಿದೆ, ಎಲ್ಲ ಗ್ರಂಥಾಲಯಗಳಲ್ಲಿ ಬಹಳ ಅದ್ಭುತವಾಗಿದ್ದಾವೆ. ಅದನ್ನೆಲ್ಲ ನೀವು ಓದಬೇಕು. ಇಷ್ಟು ಚೆನ್ನಾಗಿ ಗುರುಸ್ಥಾನದಲ್ಲಿ ನಿಂತು ನಿಮ್ಗೆಲ್ಲ ಏನು ಹೇಳಿದ್ದಾರೆ ಅದನ್ನ ಮನನ ಮಾಡಿಕೊಂಡು ಮಕ್ಕಳಿಗೂ ಸಹ ಅದನ್ನ ತರ್ರಿ ಅಂತ ಹೇಳ್ತಾ ಈ ಒಂದು ಉದ್ಘಾಟನೆ ಮಾಡಿಕೊಟ್ಟು ಉದ್ಘಾಟನಾ ಭಾಷಣ ಮಾಡಿಕೊಟ್ಟಂತ ನಮ್ಮ ಪ್ರೀತಿಗೆ ಆಗಮಿಸಿದಂತ ನಮ್ಮ ಕಾರ್ಯಕರ್ತ ಮಾಡಿದಂತ ಕುದ್ಸಿಯಾ ನಜೀರ್ ಖುಷಿ ಮೇಡಮ್ ಅವರಿಗೆ ಜೋರಾದ ಒಂದು ಚಪ್ಪಾಳೆಯಿಂದ ಅವರಿಗೆ ಈ ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬೆಂಗಳೂರು ಕೇಂದ್ರೀಯ ವಿಭಾಗದ ಘಟಕ 1ರಲ್ಲಿ ಅದ್ಭುತವಾದ ಗುರುತಿಸಿ ಅವರಿಗೆ ಈ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷೀಭೂತರಾಗಿದ್ದೀರಿ. ನಮ್ಮ ಕೇಂದ್ರ ಕಚೇರಿಯಲ್ಲಿ ಕಿರಿಯ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶ್ರೀಮತಿ ಕುದ್ಸಿಯಾ ನಜೀರ್ ಮೇಡಮ್ ಅವರಿಗೆ ನಿಮ್ಮೆಲ್ಲ ಪ್ರೀತಿಯಿಂದ ಈ ಗೌರವ ಸಮರ್ಪಣೆ ಚಪ್ಪಾಳೆ ಅವರ ಒಂದು ಸಾಧನೆಗೆ ಸಾಲದು. ಜೋರಾದ ಒಂದು ಚಪ್ಪಾಳೆಯನ್ನು ನಿಮ್ಮಿಂದ ನಿರೀಕ್ಷೆಯನ್ನ ಮಾಡ್ತಾ ಇದ್ದೀನಿ. ಮಹಿಳೆ ಅಂದ್ರೆ ಶಕ್ತಿ, ಸ್ತ್ರೀ ಅಂದ್ರೆ ಶಕ್ತಿ. ಆ ಒಂದು ಶಕ್ತಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಇರ್ಲಿ, ಜೋರಾದ ಚಪ್ಪಾಳೆ. ಧನ್ಯವಾದ.
ತಾಯಿಗೆ 25 ವರ್ಷ ಇತ್ತು, ನಮ್ಮ ತಂದೆಗೆ 32 ವರ್ಷ ಇತ್ತು. ನಾವು 4 ಜನ ಮಕ್ಕಳು. ನಮ್ಮ ದೊಡ್ಡಕ್ಕ ಒಬ್ರು, ನಮ್ಮ ಅಣ್ಣ, ಮತ್ತೆ ನಾನು, ನನ್ನ ತಂಗಿ ಇಬ್ರು ಅವಳಿ ಜೋಡಿ ನಾವು. ನಮ್ಮ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಟ್ರು, ಆಕ್ಸಿಡೆಂಟ್ ಆಗಿತ್ತು. ಸೊ ಅವಾಗ ತೀರೋಗ್ಬಿಟ್ರು ಅವರು. ನಾವು ತುಂಬಾ ಸಣ್ಣ ಮಕ್ಕಳು, ನನಗಂತೂ ಜ್ಞಾಪಕನೇ ಇಲ್ಲ ನಮ್ಮ ತಂದೆ ಬಗ್ಗೆ. ಈ 3 ವರ್ಷ ಬಹುಶಃ ನನಗೂ ನನ್ನ ತಂಗಿಗೆ 3 ವರ್ಷ ಇರ್ಬೇಕು ಅವಾಗ. ಸೊ ಅವಾಗ ಏನಾಗ್ತಾ ಇತ್ತು ಅಂದ್ರೆ, ನಾವು ನಮ್ಮ ತಂದೆ ತೀರೋಗಿದ ತಕ್ಷಣ ನಮ್ಮ ತಾಯಿಗೆ, ನಮ್ಗೆ ಅವ್ರ ಕುಟುಂಬದವ್ರಿಗೆ ಎಲ್ರಿಗೂ, ನಾನು ನನ್ನ ತಂಗಿ ಇವ್ರು ದರಿದ್ರಪ್ಪ, ಇವ್ರು ಹುಟ್ಟಿರೋದು ದರಿದ್ರಪ್ಪ, ಇವ್ರು ಹೆಣ್ಮಕ್ಳು ಇಬ್ರು ತಂದೆಗೆ ತಿನ್ಬಿಟ್ರು, ಇದು ಅದೇನೋ ಇರುತ್ತಲ್ಲ ಅವ್ರಿಗೆ ನೆಗೆಟಿವ್ ಮೈಂಡ್ ಸೆಟ್ ಆಗಿ ಆ ತರ ಮಾತಾಡೋಕೆಲ್ಲ ಶುರು ಮಾಡಿದ್ರು. ನಾವು ಆಟ ಆಡುವಾಗೆಲ್ಲ ನಮ್ಮ ಕಸಿನ್ಸ್ ಮಕ್ಕಳೆಲ್ಲ, ನಮ್ಮ ಕಸಿನ್ಸ್ ಎಲ್ಲ, ನಮ್ಮ ಆಂಟಿ ಮಕ್ಕಳೆಲ್ಲ, ಇವ್ರಿಗೆ ಎಲ್ಲ ಆಟಕ್ಕೆ ಸೇರ್ಸ್ಕೊಂಡ್ಬೇಡಿ, ಇವರೆಲ್ಲ ಇವರಿಬ್ರು ತಂದೆಗೆ ತಿನ್ಬಿಟ್ರು, ಇವರು ದರಿದ್ರ ಇಬ್ರು ಅಂತ ಹೇಳ್ಬಿಟ್ಟು ಆ ತರನೇ ಹೆಸರು ಬಂದ್ಬಿಡ್ತು. ನಾವು ಚಿಕ್ಕವರಿದ್ದಾಗಿಂದಾನು ಒಂದು ಈ ಡಾಕ್ಟರ್ BR Ambedkar Saheb ಅವ್ರದ್ದು ಒಂದು ಜೀವನದ ಕಥೆ ಇದೆಲ್ಲ ಏನಂದ್ರೆ, ಅವ್ರಿಗೊಂದು ಹ್ಯುಮಿಲಿಯೇಷನ್ ಸಿಕ್ತು ಅವ್ರಿಗೆ. ಅವ್ರು ಚಿಕ್ಕವರಿದ್ದಾಗಿಂದಾನು ಅವ್ರಿಗೆ ಒಂದು ಮನ್ಸಿಗೆ ಕಾಟ ಕೊಡ್ತಾ ಇದ್ರು, ಅವ್ರಿಗೆ ಮನ್ಸು ಶಾಂತಿನೇ ಇರ್ಲಿಲ್ಲ. ಸೊ ಆ ಥರ ನಾವು ರಿಲೇಟ್ ಮಾಡ್ಕೊಂಡು ನನ್ನ ಜೀವನನೂ ಆ ಥರನೇ. ಮತ್ತೆ ಹೆಂಗೋ ಸ್ಕೂಲ್ ಓದಿದ್ವಿ. ನಮ್ಮ ತಾಯಿ ಲಾಸ್ಟ್ ಇಯರ್ ತೀರ್ಕೊಂಡ್ಬಿಟ್ರು. ನಮ್ಮ ತಾಯಿನೂ ಅವರು ನಮ್ಗೆ ಇಂಗ್ಲೀಷ್ ಸ್ಕೂಲಲ್ಲಿ ಓದಿಸಿದ್ರು. ಅವ್ರ ಹತ್ರ ದುಡ್ಡಿರ್ಲಿಲ್ಲ ಫೀಸ್ ಕಟ್ಟಕ್ಕೆ ಅವ್ರಿಗೆ. ಯಾಕಂದ್ರೆ ಬರೀ 500 ರೂಪಾಯಿ ನಮ್ಮ ತಂದೆದು ಪೆನ್ಷನ್ ಬರ್ತಾ ಇತ್ತು. ಸೊ ಬರೇ 500 ರೂಪಾಯಲ್ಲೇ ನಮ್ಮ ತಾಯಿ ಬಂದ್ಬಿಟ್ಟು ಯಾರು ಸಪೋರ್ಟ್ ಇರ್ಲಿಲ್ಲ, ಮನೆಯೆಲ್ಲ ನಡೆಸ್ತಾ ಇದ್ರು. ಬರೇ 500 ರೂಪಾಯಿ ಅಷ್ಟೇ. ನಮ್ಮ ಡಾಕ್ಟರ್ BR Ambedkar ಸಾಹೇಬ್ರು ಜೀವನ ಬಗ್ಗೆ ನಾನು ಓದಿದೆ. ಯಾವಾಗ ಓದಿದೆ ಅಂದ್ರೆ 2017ರಲ್ಲಿ, 2017ರಲ್ಲಿ ನನಗೆ ಮದುವೆ ಆಗಿ ಮಗುವೆಲ್ಲ ಆಗಿತ್ತು. ನಾನು ಕೋಲಾರ ಡಿವಿಷನಲ್ಲಿ ADM ಸೆಕ್ಷನಲ್ಲಿ ಇದ್ದಿದ್ದು, ಡ್ರೈವರ್ ಕಪಾಲೇಷನಲ್ಲಿ, ಆಮೇಲೆ ಟ್ರಾಫಿಕಲ್ಲಿದ್ದೆ. ಬರೇ ಕಷ್ಟಗಳೇ ನನ್ನ ಜೀವನದಲ್ಲಿ, ಬರೇ ಕಷ್ಟನೇ. ಬೆಳಗ್ಗೆ ಎದ್ದಿದ ತಕ್ಷಣ ಇವತ್ತು ಯಾವ್ದಪ್ಪ ಕಷ್ಟ ಬರುತ್ತೆ ಅಂತ ನನಗೆ ಡೈಲಿ ಅದೇ ಯೋಚನೆ. ಹಂಗೆ ಜೀವನ ನಡೀತಾ ಇತ್ತು. ಒಂದ್ ದಿವಸ ನಾನು ನಿರ್ಧಾರ ತಗೊಂಡೆ, ಡಾಕ್ಟರ್ BR Ambedkar Saheb ಜೀವನ ಕತೆ ನಾನು ಯಾವಾಗ ಓದ್ದೆ, ನನ್ನ ಆತ್ಮದಲ್ಲಿ ಆ ಧೈರ್ಯನ ನಾನು ಜಮಾ ಮಾಡ್ಕೊಂಡ್ಬಿಟ್ಟೆ. ಏನಂದ್ರೆ ಅವರಲ್ಲಿ ಏನ ಅಂತ ಏನಿತ್ತು ಅವರಲ್ಲಿ, ಅವರು ವರ್ಲ್ಡ್ ಅನ್ನ ಚೇಂಜ್ ಮಾಡಕ್ಕೆ, ಪ್ರಪಂಚನ ಚೇಂಜ್ ಮಾಡಕ್ಕೆ ಅವರು ಆ ನಿರ್ಧಾರ ತಗೊಂಡಿದ್ದು ಅಂದ್ರೆ ಸಹಾನುಭೂತಿ. ಅವ್ರದಲ್ಲಿ ಸಹಾನುಭೂತಿ ಇತ್ತು. ಯಾಕಂದ್ರೆ ಅವ್ರು ಚಿಕ್ಕವರಿದ್ದಾಗಿಂದ ಅಷ್ಟು ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಕೋಪ ಇರ್ಬೇಕಾಗಿತ್ತು. ಯಾಕಪ್ಪ ಸಹಾನುಭೂತಿ ಇತ್ತು ಅವ್ರಿಗೆ? ಕೋಪ ಇರ್ಬೇಕಾಗಿತ್ತಲ್ಲ. ಅವ್ರಿಗೆ ಕೆಳಗಡೆ ಕೊಡ್ಸಿದ್ರು ಸ್ಕೂಲಲ್ಲಿ, ಅವ್ರಿಗೆ ಸಂಸ್ಕೃತ ಓದಕ್ ಕೊಟ್ಟಿಲ್ಲ. ಅವ್ರಿಗೆ ಅವ್ರದಲ್ಲಿ ಆ ಹಠ, ಆ ಛಲ, ಆ ಧೈರ್ಯ ಹೆಂಗ್ ಬಂತು ಅಂದ್ರೆ ಅವ್ರಿಗೆ ಆ ಸಹಾನುಭೂತಿಯಿಂದ, ಆ ಮನುಷ್ಯರದು ಕಷ್ಟ. ನಂಗೆ ಇವತ್ತು ಕಷ್ಟ ಆಗ್ತಾ ಇದೆ, ನಾವು ನೆಕ್ಸ್ಟ್ ಜನರೇಷನ್, ನಮ್ಮ ಪ್ರಪಂಚ ಮುಗಿಯೋವರೆಗೂ ನಮ್ಮ ಜನರೇಷನ್ಗೆ ಏನು ಯಾರು ಕೈ ಎತ್ತಿ ಬೆರಳು ತೋರಿಸ್ಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ನಿರ್ಧಾರ ತಗೊಂಡ್ರು. ಅವ್ರು ನಿರ್ಧಾರ ತಗೊಂಡ್ರು. ಹೆಂಗ್ ನಿರ್ಧಾರ ತಗೊಂಡ್ರು? ಆ ಒಳ್ಳೆ ಯೋಚನೆದಿಂದ, ಅವರ ಒಂದು ಕರೇಜ್, ಒಂದು ಹೆಜ್ಜೆಯಿಂದ, ಅಂದ್ರೆ ಧೈರ್ಯದ ಹೆಜ್ಜೆಯಿಂದ ಅವರು ಓದ್ತಾ ಇದ್ರು, ಪುಸ್ತಕನ ಓದ್ತಾ ಇದ್ರು, ಓದ್ತಾ ಇದ್ರು, ಓದ್ತಾ ಇದ್ರು. ಇಲ್ಲಿ ಅವ್ರು ಓದಕ್ ಕೊಟ್ಟಿಲ್ಲ. ಅವ್ರು ಎಲ್ಲಿ ಹೋಗಿದ್ರು? ನ್ಯೂಯಾರ್ಕ್ ಹೋಗಿದ್ರು, ಕೊಲಂಬಿಯಾ ಯೂನಿವರ್ಸಿಟಿಗೆ ಹೋಗಿದ್ರು. ಅಲ್ಲಿ ಅವರು MA in politics, PhD ಎಲ್ಲ ಅಲ್ಲೇ ಮಾಡಿದ್ರು. MA in economics ಎಲ್ಲ ಅಲ್ಲಿ ಮಾಡಿದ್ರು. ಆಮೇಲೆ ಮತ್ತೆ ಅವ್ರು ಎಲ್ಲಿ ಹೋಗಿದ್ರು? ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಹೋಗಿದ್ರು. ಯಾಕೆ? ಆಟ, ಆ ಛಲ, ನಾನ್ ಮಾಡ್ಬೇಕು, ನಾನ್ ಗೆಲ್ಬೇಕು. ಆ ಶಕ್ತಿ ನಂದಲ್ಲೂ ಇದೆ, ನಿಂದಲ್ಲೂ ಇದೆ. ಅದೇ ಡಾಕ್ಟರ್ BR Ambedkar ಅವರಲ್ಲಿ ಮಾತ್ರ ಇರ್ಲಿಲ್ಲ. ದೇವರು ನಮ್ಗೆಲ್ಲರ ಮನಸ್ಸಲ್ಲಿ, ನಮ್ಗೆಲ್ಲರ ಆತ್ಮದಲ್ಲಿ ಆ ಸೃಷ್ಟಿ ಮಾಡಿದ್ದಾನೆ. ಅಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ ಇತ್ತು, ಅಲ್ಲಿ ಒಂದು ಸಿಲ್ವರ್ ಮೆಡಲ್ ಆಯ್ತು ನನಗೆ. ಅಲ್ಲಿ ಒಲಿಂಪಿಯನ್ಸ್ ಎಲ್ಲ ಬಂದಿದ್ರು, ಇಂಡಿಯಾಗೋಸ್ಕರ ಸಿಲ್ವರ್ ಮೆಡಲ್ ಆಯ್ತು. ಆಮೇಲೆ ಲಾಸ್ಟ್ ಇಯರ್ ಜೂನ್ ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಗೋಲ್ಡ್ ಕೋಸ್ಟ್ ಅಲ್ಲಿ ಕಾಮನ್ವೆಲ್ತ್ ವರ್ಲ್ಡ್ ಕಪ್ ಅಲ್ಲಿ ನನಗೆ ಗೋಲ್ಡ್ ಆಯ್ತು. ಮತ್ತೆ ಸಿದ್ದರಾಮಯ್ಯ ಸಾಹೇಬರು ನನಗೆ ಸ್ಪಾನ್ಸರ್ ಮಾಡಿದ್ರು. ಅವಾಗ ಸಿದ್ದರಾಮಯ್ಯ ಸಾಹೇಬರು ಸ್ಪಾನ್ಸರ್ ಮಾಡಿದ್ರು, 8 ಲಕ್ಷ ರೂಪಾಯಿ ಕೊಟ್ಟರು ನನಗೆ ನನ್ನ ಕೋಚ್ಗೆ, ಇದಕ್ಕೂ ಆಸ್ಟ್ರೇಲಿಯಾಕ್ಕೆ ಹೋಗೋಕ್ಕೆ. ಆಮೇಲೆ ಅಲ್ಲಿಂದ ಬಂದಿದ ತಕ್ಷಣ ಡೆಲ್ಲಿಗೆ ಕರ್ಸ್ಕೊಂಡ್ರು. ಡೆಲ್ಲಿಯಲ್ಲಿ ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡಿ, ಎಲ್ಲ ವಿಡಿಯೋಸ್ ಇದ್ದಾವೆ. ಡೆಲ್ಲಿಯಲ್ಲಿ ಕರ್ಸ್ಕೊಂಡ್ಬಿಟ್ಟು ಅವ್ರು ಪ್ರೆಸ್ ಮೀಟ್ ಮಾಡಿದ್ರು ನನ್ನ ಬಗ್ಗೆ. ಒಂದು 50 ಜನ ಇದ್ರು ಇವರು, ಎಲ್ಲ ಚಾನಲ್ಸ್ ಅವರು. ಖರ್ಗೆ ಸಾಹೇಬ್ ಕರ್ಸಿ ಅವರು ಟ್ವೀಟ್ ಮಾಡಿದ್ರು. ಎಲ್ಲ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಅವರೆಲ್ಲ ನನ್ನ ಬಗ್ಗೆ, ಪ್ರಪಂಚದಲ್ಲಿ ಎಷ್ಟು ಜನ ಕಾಂಗ್ರೆಸ್ ಪಾರ್ಟಿಗಳು ಇದ್ದಾರೆ ಅವರೆಲ್ಲ ನನ್ನ ಬಗ್ಗೆ ಟ್ವೀಟ್ ಮಾಡ್ಕೊಂಡ್ರು. ಇದೆಲ್ಲ ನಾನು ಕೇಳ್ಕೊಂಡಿದ್ದಲ್ಲ, ಎಲ್ಲ ದೇವ್ರ ಕಡೆಯಿಂದ ಒಂದು ಗಿಫ್ಟ್. ಯಾಕೆ?
ನಾವು ಅಂಬೇಡ್ಕರ್ ಅವ್ರನ್ನ ಬರೀ ಸಂವಿಧಾನ ಶಿಲ್ಪಿ, ಸಂವಿಧಾನ ಶಿಲ್ಪಿ ಅಂತ ಹೇಳ್ತಾ ಇದ್ದಾರೆ. ಬರೀ ಸಂವಿಧಾನ ಶಿಲ್ಪಿ ಅಂತ ಹೇಳೋದಾಗಬಾರ್ದು. ಅವರು ಮಹಾನ್ ಮಾನವತಾವಾದಿ ಮನುಷ್ಯ, ಒಂದು ಜಾತಿಗೆ ಸೀಮಿತರಾಗಲಿಲ್ಲ ಅವರು. ಎಲ್ಲಾ ಜಾತಿಗಳು ಸೀಮಿತಂತ ಒಂದು ದೇಶ ಕಂಡ ಅಪ್ರತಿಮ ಒಂದು ಧೀಮಂತ ನಾಯಕ ಅಂತ ಹೇಳಿ ತಪ್ಪಾಗಲಾರದು. ಈ ಏನು ಒಂದು ಹಿಂದೂ ಧರ್ಮ ಸುಧಾರಣೆ ಆಗ್ಬೇಕಾದ್ರೆ ಈ ಭಾರತ ಪ್ರಜಾಪ್ರಭುತ್ವ ಯಶಸ್ಸು ಸಿಗೋದಿಲ್ಲ, ಪ್ರಜಾಪ್ರಭುತ್ವಕ್ಕೆ ಯಶಸ್ಸು ಸಿಗೋದಿಲ್ಲ ಅಂತ ಒಂದು ಬಲವಾಗಿ ನಂಬಿದಂತ ಧೀಮಂತ ನಾಯಕ. ಯಾವುದೇ ಒಂದು ವ್ಯಕ್ತಿ ಬಹಳ ಯಶಸ್ಸು ಆಗಿದ್ದು ಮತ್ತೆ ದೇಶಕ್ಕೆ ಒಳಿತನ್ನು ಮಾಡಿದಂತ ಧೀಮಂತ ನಾಯಕ ಅಂದ್ರೆ ಅಂಬೇಡ್ಕರ್.
ಕೆಲಸ ಬೇರೆ ಏನು ನಿಮಗೆ ಆಕ್ಟಿವಿಟೀಸ್ ಇಲ್ಲ, ಇದರಲ್ಲೇ ಮುಳುಗೋಗಿರ್ತೀರ. ಸ್ವಲ್ಪ ಪುಸ್ತಕಗಳೆಲ್ಲ ಓದ್ರಪ್ಪ, ಸ್ವಲ್ಪ ಪುಸ್ತಕಗಳಲ್ಲಿ ನಿಮಗೆ ಬದಲಾವಣೆ ಆಗುತ್ತೆ, ನಿಮಗೆ ಮುಂದಿನ ಭವಿಷ್ಯ, ಮಕ್ಕಳ ಭವಿಷ್ಯದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೋದು, ಮತ್ತೆ ನೀವು ಹೆಚ್ಚು ಜ್ಞಾನಿಗಳಾಗ್ಬೋದು. ಯಾಕೆ ನೀವು ಒಂದು ಲೈಬ್ರರಿ ಓಪನ್ ಮಾಡ್ಬೋದು ಅಂತ ಹೇಳಿದ್ರು. ಆ ಲೈಬ್ರರಿ ಓಪನ್ ಮಾಡ್ಬೇಕಾದ್ರೆ ಇವರ ಕೊಟ್ಟ ಸಲಹೆಯೇ ಕಾರಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅವರ ಅಪೇಕ್ಷೆ ಮೇರೆಗೆ ಇವತ್ತು ನಮ್ಮ ಘಟಕದಲ್ಲಿ ಗ್ರಂಥಾಲಯ ಉದ್ಘಾಟನೆ ಆಗಿದೆ. ಆ ಉದ್ಘಾಟನೆ ಆಗಿರ್ತಕ್ಕಂಥ ಗ್ರಂಥಾಲಯ ಇರ್ತಕ್ಕಂಥ ಇನ್ನ ನಮ್ಮ ಸತೀಶ್ ಅವರು ಮಹಾಮಂಡಲ ವತಿಯಿಂದ ಬಂದಿದ್ದಾರೆ. ಅವರು ಸುಮಾರು 30 ಪುಸ್ತಕಗಳನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಸಾರು ಪುಸ್ತಕಗಳ ಲಿಸ್ಟ್ ಎಲ್ಲ ಓದ್ಬಿಟ್ಟು ಹೇಳ್ತಾ ಇದ್ದಾರೆ, ಅದ್ಭುತವಾದ ಪುಸ್ತಕಗಳು ಬಹಳ ಚೆನ್ನಾಗಿದ್ದಾವೆ, ಬಹಳ ಒಳ್ಳೊಳ್ಳೆ ಪುಸ್ತಕಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ದಯವಿಟ್ಟು ತಾವೆಲ್ಲರೂ ಕೂಡ ಕೆಲಸದ ಜೊತೆಗೆ ಪುಸ್ತಕಗಳನ್ನು ಓದೋದು ಹವ್ಯಾಸವನ್ನು ಬೆಳೆಸ್ಕೊಳ್ಳಿ. ಈ ಪುಸ್ತಕಗಳು 50ನೇ ಇಸ್ವಿಯಲ್ಲಿ ಯಾರು ಕೂಡ ಮನೆಯಿಂದ ಹೊರಗಡೆ ಬರ್ತಿರ್ಲಿಲ್ಲ, ಎಲ್ಲ ಬರೀ ಮನೆ ಕಷ್ಟಕ್ಕೆ ಸೀಮಿತವಾಗಿತ್ತು. ಇದೇ ತರ ಆದ್ರೆ ಮುಂದಿನ ನಾವು ಸಮಾನತೆ ಬರಲ್ಲ ಸಮಾಜದಲ್ಲಿ ಅಂತೇಳಿ ಮೊಟ್ಟ ಮೊದಲನೇ ಬಾರಿಗೆ ಶಿಕ್ಷಣದಲ್ಲಿ ಹರಿಬೇಕು.
ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಿತು. ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪು ಬಹಳ ಇನ್ನೂ ಹೆಚ್ಚಿನಾಗಿ ಉಳಿಯುವಂತಾಯಿತು. ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು.